ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡಲೇಬೇಕು, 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 ಕೊಡಲೇಬೇಕು. ಸಿಎಂ ಸಿದ್ದರಾಮಯ್ಯನವರಿಗೆ, ಡಿಸಿಎಂ ಶಿವಕುಮಾರ್ ಅವರಿಗೆ, ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಆಗಿತ್ತು. ಆದರೆ ಬೆಂಗಳೂರಲ್ಲಿ ನಿನ್ನೆ ನಡೆದ ಒಂದು ಆಘಾತಕಾರಿ ಘಟನೆಯಿಂದ ನಮಗೆಲ್ಲರಿಗೂ ನೋವಾಗಿದೆ. ಕಳೆದ 18 ವರ್ಷಗಳಿಂದ ನಾವು ಒಂದು ತಪಸ್ಸು ಮಾಡ್ತಾ ಇದ್ದೇವೆ, ಕಪ್ ನಮ್ಮದಾಗಬೇಕು, ಕಪ್ ನಮ್ಮದಾಗಬೇಕು ಅಂತ ಹೇಳಿ. ಕಪ್ ಏನೋ ನಮ್ಮದಾಯ್ತು, ಆದರೆ ಈ ಅಮಾಯಕ 11 ಜನರ ಸಾವಿಗೆ ಕಾರಣರಾದು ತಪ್ಪು ಯಾರದಾಯ್ತು ಅಂತ ಹೇಳಿ ವಿಶ್ಲೇಷಣೆ ಮಾಡ್ತಾ ಹೋದ್ರೆ, ಫಸ್ಟಿಗೆ ಇವರು FIR UDR ಮಾಡ್ತಾರೆ ನಮ್ಮ ಪೊಲೀಸರು. ಆಮೇಲೆ ನೋಡಿ UDR ಅಂತಾರೆ, ಅನ್ಯಾಚುರಲ್ ಡೆತ್ ಅಂತ ಹೇಳಿ ಮಾಡ್ತಾರೆ. ಆತ್ಮಹತ್ಯೆ ಮಾಡ್ಕೊಂಡಾಗ, ನೇಣು ಹಾಕೊಂಡಾಗ ಮಾಡುವಂತ UDR ಅನ್ನು ಮಾಡಿದ್ದಾರೆ. ಆದ್ರೆ ಇದರಲ್ಲಿ ಮೂಲಭೂತವಾಗಿ ತಪ್ಪಂತ ಇರುವಂತಿರುವುದು ರಾಜಕೀಯ ಪ್ರೇರಿತವಾಗಿ ಸಿದ್ದರಾಮಯ್ಯರದೇ ತಪ್ಪಿರೋದ್ರಿಂದ ಅವ್ರನ್ನ ಆರೋಪಿ ನಂಬರ್ 1 ಸ್ಥಾನದಲ್ಲಿ ಮಾಡಬೇಕಾಗಿತ್ತು, ಆದ್ರೆ ಮಾಡಿಲ್ಲ. ಆದ್ರೆ ಇವರೆಲ್ಲರೂ ನೋಡಿದ್ರಪ್ಪ ಅಂತೇಳಿ ಇವರು ಕ್ರಿಯಾಯೋಜಿತವಾಗಿ ಒಂದು ಸಂಚನ್ನು ರೂಪಿಸಿ ಇದನ್ನು ಎರಡೆರಡು ಕಡೆ ಪ್ರಾರಂಭ ಮಾಡಬೇಕಾಗಿದ್ದ ಕಾರ್ಯಕ್ರಮವನ್ನು ಯಾಕೆ ಮಾಡಬೇಕಾಗಿತ್ತು? ಅದು ಮಾಡಬೇಕಾಗಿತ್ತಪ್ಪ ಅಂದ್ರೂ ಒಂದು ಸನ್ನದ್ಧವಾದಂತ ಒಂದು ಕ್ರಿಯಾಯೋಜಿತ ಒಂದು ಸಂಚನ್ನು ಮಾಡಿಕೊಂಡು ಚೆನ್ನಾಗಿ ಮಾಡಬೇಕಾದಂತ ಕಾರ್ಯಕ್ರಮವನ್ನು ತಮ್ಮ ಆಡಳಿತ ಅವಧಿಯಲ್ಲಿ ತಮ್ಮ ಹೆಸರು ಬರಬೇಕು ಅಂತ ತಾವು ಕ್ರೆಡಿಟ್ ತಗೊಳ್ಳೋಕ್ಕೋಸ್ಕರ ತರಾತುರಿಯಲ್ಲಿ ಏನೋ ಮಾಡಲು ಲೊಕೇಶನ್ ಅಮಾಯಕರ 11 ಜನರಿಗೆ ಸಾವಿಗೆ ಕಾರಣವಾದಂತ ಸಿದ್ದರಾಮಯ್ಯವರು ರಾಜೀನಾಮೆಯನ್ನು ಕೊಡಬೇಕು, ನೈತಿಕ ಹೊಣೆ ಅಂತ ಅಂತ ಕೇಳ್ಕೊತಾ ಇದ್ದೇನೆ.
ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತ ಬಂಧುಗಳಿಗೆ, ಪದಾಧಿಕಾರಿಗಳಿಗೆ, ನಗರಸಭೆಯ ಸದಸ್ಯರುಗಳಿಗೆ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, 4ನೇ ತಾರೀಕು ಒಂದು ಕರಾಳ ದಿನ. 17 ವರ್ಷದಿಂದ ಈ RCB ನಾವು ಗೆದ್ದಿರಲಿಲ್ಲ. ಆದರೆ ಅಹಮದಾಬಾದ್ನಲ್ಲಿ ನಡೆದಂಥ ಈ ಕ್ರಿಕೆಟ್ನಲ್ಲಿ ಗೆದ್ದು ಸಂತೋಷ ಪಡುವಂಥ ಈ ಸಂದರ್ಭದಲ್ಲಿ ತರಾತುರಿಯಲ್ಲಿ 5ನೇ ತಾರೀಕಿನ ಅದು 11ರ ನಂತರ ರಾತ್ರಿ 3 ಮಟ್ಟ ಆಗ್ಯದ. 4ನೇ ತಾರೀಕು ಬೆಳಿಗ್ಗೆ 4ನೇ ತಾರೀಕಿಗೆ ವಿಜಯೋತ್ಸವ ಇಟ್ಟಾರ. ವಿಧಾನಸೌಧದಲ್ಲಿ ಎದುರಿಗೆ 1 ಲಕ್ಷ ಜನ ಕೂಡ್ಯಾರಂತ, ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ 2 ಲಕ್ಷ ಜನ ಕೂಡ್ಯಾರ.
ಅದನ್ನ ಸರಿಯಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ ಮಾಡಬೇಕು. ಸರಿಯಾದ ರೀತಿಯಿಂದ ವ್ಯವಸ್ಥೆ ಮಾಡಲಾರ್ದಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ 21 ಗೇಟ್ಗಳನ್ನು ಕೀಲಿ ಹಾಕ್ಯಾರ. ಅಷ್ಟು ಗೇಟ್ ತೆಗೆದಿದ್ರು ಜನ ಹೋಗಿದ್ರು ಸುಮ್ಮನೆ. ಎರಡೇನು ಮೂರು ಗೇಟ್ ತೆಗೆದಾರ. ವಿಧಾನಸೌಧದ ಎದುರಿಗೆ ಹೈಕೋರ್ಟ್ ಮೇಲೆ ಮತ್ತೊಂದ್ರ ಕಡೆ ಎಲ್ಲ ಬಿಲ್ಡಿಂಗ್ ಮೇಲೆ ಜನ ಹತ್ಯಾರ. ಮತ್ತೆ ಇವ್ರೇನ್ ಮಾಡ್ತಿದ್ರು ಅರ್ಥ ಆಗ್ಲಿಲ್ಲ. ಆದ್ರೆ ತಮ್ಮ ವೈಫಲ್ಯವನ್ನ ಮುಚ್ಕೊಳ್ಳೋದಕ್ಕೆ ಹಿರಿಯ ಒಳ್ಳೆ ಅಧಿಕಾರಿಗಳು ನಮ್ಮ ಬಿ ದಯಾನಂದ್ ಅವರು, ಬೆಂಗಳೂರು ನಗರ ಪೊಲೀಸ್ ಕಮಿಷನರು. ಇವತ್ತು ವಿಚಿತ್ರ ಅಂದ್ರ ಒಬ್ಬ ಪೊಲೀಸ್ ಯಾವ್ದದು ನಮ್ಮದೇನೋ ತಪ್ಪ ಇಲ್ಲ, ದಯಾನಂದ ಅವ್ರದ್ದು ಏನು ತಪ್ಪಿಲ್ಲ, ಅವ್ರು ಬೇಡ ಅಂದ್ರು ನೀವು ಮಾಡೀರಿ ಅಂತೇಳಿ ಅವ ರಾಜಭವನದ ಮುಂದೆ ಸತ್ಯಾಗ್ರಹ ಮಾಡ್ಯಾರಮ್ಮ. ಆಳುವ ಪಕ್ಷದ ಸರ್ಕಾರದ ಪ್ರತಿನಿಧಿಯಾಗಿ ಅವರ ಪೊಲೀಸರ ಧೈರ್ಯ ಮೆಚ್ಕೊಳ್ಳುವಂಥದ್ದು. ಇವರು ನೀವು ಮಾಡ್ಬೇಕಂಗ ಸುಮ್ಮನೆ ನಿಂದಿರ್ತಿರಲ್ಲ. ಭಾಳ ಚಲೋ ಆಫೀಸರ್ ಅವರು ಬಿ ದಯಾನಂದ್ ಅವ್ರು. ನಮ್ಮ ಸರ್ಕಾರ ಇದ್ದಾಗ ಇಂಟೆಲಿಜೆನ್ಸ್. ಅಷ್ಟರೊಳಗ ಹೇಮಂತ್ ನಿಂಬಾಳ್ಕರ್ನ ಸಸ್ಪೆಂಡ್ ಮಾಡಿಲ್ಲ, ವರ್ಗಾವಣೆ ಮಾಡ್ಯಾರ. ಯಾಕಂದ್ರ ಅವ್ರ ಕುಟುಂಬ MLA ಇದ್ರು, ಈಗ ಅದಾರ ಇಲ್ಲ ಗೊತ್ತಿಲ್ಲ, ಮಾಜಿ MLA. ಅವ್ರ ಪಕ್ಷದ ಸಂಬಂಧ ಐತಿ ಅಂತೇಳಿ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ. ಉಳಿದಂತ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಎಲ್ಲರನ್ನೂ ಸಸ್ಪೆಂಡ್ ಮಾಡಿ ತಮ್ಮ ವೈಫಲ್ಯವನ್ನು ಮುಚ್ಕೊಳ್ಳೋ ಪ್ರಯತ್ನ ಮಾಡ್ಯಾರ. ಇದು ಯಾರು ಮಾಡಂದ್ರು? ಗೆದ್ದು ಒಂದ್ 2 ದಿನ 3 ದಿನ ಆದ್ಮೇಲೆ ಸರಿಯಾದ ತಯಾರಿ ಮಾಡಿಕೊಂಡು ವಿಧಾನಸೌಧಕ್ಕೆ ಕರೆಸೋ ಬದಲಾಗಿ ಆ ಸ್ಟೇಡಿಯಂದಲ್ಲಿನ ಅವರಿಗೆ ಸನ್ಮಾನದ ಕಾರ್ಯಕ್ರಮ ಹಮ್ಮಿಕೊಂಡು ಎಷ್ಟು ಪಾಸ್ ಕೊಡಬೇಕು ಪೊಲೀಸರಿಗೆ ಮುಂಚಿತವಾಗಿ ಹೇಳಿ ಪೊಲೀಸ್ ರಿಪೋರ್ಟ್ ತಗೊಂಡು ಅದನ್ನೆಲ್ಲ ಮಾಡೋದು ಬಿಟ್ಟು ಏನೋ ಒಂದು ತರಾತುರಿ ಒಳಗೆ ಭಾರಿ ದೊಡ್ಡ ಕ್ರಾಂತಿ. ಇವರೇ ಹೋಗಿ ಕ್ರಿಕೆಟ್ ಆಡಿದವ್ರ ಗತೆ, ಇವರೇ ಹೋಗಿ ಕ್ರಿಕೆಟ್ ಆಡಿ ಗೆದ್ದು ಬಂದವ್ರ ಗತೆ ಅದನ್ನ ಮಾಡಿ 11 ಜನ ಸತ್ತಾರ. ಅಷ್ಟೇ ಅಲ್ಲ, ಸಣ್ಣ ಸಣ್ಣ ಮಕ್ಕಳು, ಅವ್ರ ತಂದೆ ತಾಯಿಗಳ ಗತಿ ಏನು ನೀವು ನೋಡ್ತೀರಿ ಟಿವಿನಲ್ಲಿ. ಅದಲ್ಲದೆ ಇನ್ನೂ ಭಾಳ ಜನ ಸೀರಿಯಸ್ ಅದಾರ, ಕಾಲು ತುಳಿತಕ್ಕೆ ಒಳಗಾಗಿ ಸೀರಿಯಸ್ ಅದಾರ. ಮತ್ತು ಭಾಳ ಜನರಿಗೆ ಎಲುಬು ಅವರು ತುಳಿದು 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 ನಿನ್ನೊಬ್ಬರದ್ದು ಆಪ್ರೇಷನ್ ಇತ್ತು, ನಾವು ಫೋನ್ ಮಾಡಿದ್ದೆ ನಮ್ಮ ಇಲ್ಲೇ ಕಂಕನವಾಡಿ ಅಂತೇಳಿ ಫುಡ್ ಅಸಿಸ್ಟೆಂಟ್, ಫುಡ್ DC ಇದ್ರು. ಅವ್ರ ಮಗ ಅವನಿಗೆ ಕಾಲು ಕೈ ಜೊತೆಡೆ, ಕಾಲು ಎರಡು ಜೊತೆಡೆ ಕಚ್ಬಿಟ್ಟಾವ, ಆ ನಮನಿ ತುಳಿದಾರ. ಈಗ ಅವ್ನು ನಿನ್ನೆ ಆಪ್ರೇಷನ್ಗೆ ತೊಗೊಂಡೋಗಿದ್ರು, ಅವ್ರ ಗತಿ ಏನು, ಇನ್ನು ಎಷ್ಟು ಜನ ಸೀರಿಯಸ್ ಇದ್ದವ್ರ ಗತಿ ಏನು, ಇವೆಲ್ಲ ನೋಡಿದ್ರೆ ಈ ರಾಜ್ಯ ಸರ್ಕಾರಕ್ಕೆ ಏನು ಮಾನ ಮರ್ಯಾದೆ ಇದ್ದಂಗೆ ಕಾಣೋದಿಲ್ಲ. ಬರೇ ಪುಕ್ಷಟ್ಟೆ ಭಾಗ್ಯ ಕೊಟ್ಟು ಕ್ರೆಡಿಟ್ ತಗೊಳ್ಳೋದು, ಇಂಥವು ಮಾಡಿ ಕ್ರೆಡಿಟ್ ತಗೊಳ್ಳೋದು, ಬರೇ ಪ್ರಚಾರಕ್ಕೆ ಹೊಂಟ್ಬಿಟ್ಟಾರೆ. ದಿನಾ ಪೇಪರ್ ಓದ್ರಿ, 2 ಪೇಜ್ 3 ಪೇಜ್ ಇವ್ರ ಅಡ್ವರ್ಟೈಸ ಇರ್ತೈತಿ. ಒಂದು RTIದೊಳಗೆ ಹಾಕಿ ತೆಗಿಬೇಕು ಇವ್ರು ಎಷ್ಟು ಕೋಟಿ ಪ್ರಚಾರ ಖರ್ಚು ಮಾಡ್ಯಾರ ಅಂಥೇಳಿ. ಇದು ಒಳ್ಳೆಯ ನಡವಳಿಕೆ ಅಲ್ಲ, ಸರ್ಕಾರ ನಡೆಸುವಂಥ ರೀತಿನೂ ಅಲ್ಲ. ಅದಕ್ಕೆ ಈ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಆದ್ರೆ ಪಶ್ಚಾತ್ತಾಪ ಪಡಬೇಕು ಅಂತ ಹೇಳಿ ನಮ್ಮ ಪಕ್ಷದ ವತಿಯಿಂದ ಬಹಳಷ್ಟು ತರಾತುರಿಯಲ್ಲಿ ಇವತ್ತು ಮೆಸೇಜ್ ಬಂತು. ಇವತ್ತೆಲ್ಲರೂ ಇದ್ದಷ್ಟು ಜನ ಸೇರ್ಕೊಂಡು ಇವತ್ತು ಪ್ರತಿಭಟನೆ ಮಾಡಬೇಕು ಅಂತೇಳಿ ಆ ಪ್ರಕಾರ ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇದು ಮೀಡಿಯಾದ ಮುಖಾಂತರ ಎಲ್ಲರಿಗೂ ಗೊತ್ತೂ ಆಗುತ್ತೆ. ಆದ್ರೆ ಇವರು ಚರ್ಮದಪ್ಪಿದ್ದಂಥ ಸರ್ಕಾರ, ಇವರೇನು ರಾಜೀನಾಮೆ ಕೊಟ್ಟು ಹೋಗೋ ಬಗ್ಗೆ ಅಲ್ಲ. ಇನ್ನೂ ಏನೇನು ಮಾಡಿ ಹೋಗ್ತಾರೋ, ಎಷ್ಟು ಅನಾಹುತಗಳನ್ನು ಮಾಡಿ ಹೋಗ್ತಾರೋ ಗೊತ್ತಿಲ್ಲ. ಆ ನಿಟ್ಟಿನಲ್ಲಿ ಇವರಿಗೆ ರಾಜೀನಾಮೆ ಕೊಡ್ಬೇಕಂತೇಳಿ ಒತ್ತಾಯ ಮಾಡಿ ನಾವು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಂತ ನಿಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.
ವಾದಂತ ಎಲ್ಲರೂ ಸೇರಿ ಸಭೆ ಸಮಾರಂಭ ಮಾಡುವುದು ಎಲ್ಲರಿಗೂ ಗೊತ್ತೇ ಇತ್ತು. ಪ್ರತಿ ಹಳ್ಳಿ, ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿಯೂ RCB ಫ್ಯಾನ್ಸ್ಗಳು ಇದ್ದಾರೆ. ಕರ್ನಾಟಕ ಬೆಂಗಳೂರಿನಲ್ಲಿ ಅಂತ ಕಾರ್ಯಕ್ರಮ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಲಕ್ಷಗಟ್ಟಲೆ ಜನ ಸೇರೋದು ಸ್ವಾಭಾವಿಕ. ಆ ಸ್ವಾಭಾವಿಕ ಕಾರ್ಯಕ್ರಮಕ್ಕೆ ಇಷ್ಟು ಜನ ಸೇರ್ತಾರೆ ಅನ್ನೋದು ಇವರಿಗೆ ತಿಳಿದಿರೋದಿಲ್ವೋ? ಅಲ್ಲಿ ಕಾಲ್ತುಳಿತ ಆಗಿ ಎಷ್ಟೋ ಜನ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ರೆ ತಮ್ಮ ಮಕ್ಕಳ ಜೊತೆಗೆ ಇವರು ಸಮಾರಂಭದಲ್ಲಿ ಸೆಲ್ಫಿ ತಗೊಳ್ತಾ ನಿಂತಿರ್ತಾರೆ. ಇದು ನೋಡಿದ್ರಪ್ಪ ಅಂತಾರೆ ಎಂತ ಕೆಟ್ಟ ಪರಿಸ್ಥಿತಿಯಪ್ಪ ಇವರು ರಾಜಕೀಯದ ಮುಖ್ಯಮಂತ್ರಿಗಳದ್ದು ಅಂತ ಅನಿಸ್ತಾ ಇದೆ. ಅದಕ್ಕೆ ಆರೋಪಿ ನಂಬರ್ 1, 2, 3, 4 ಇವರನ್ನೇ, ಡೆಪ್ಯೂಟಿ CM, CM ಇವರನ್ನೇ, ಸಚಿವರನ್ನು ಒಳಗೊಂಡಂತೆ ಅವರನ್ನು ಆರೋಪಿಗಳನ್ನಾಗಿ ಮಾಡಿ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತ ಕೇಸಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ.
ಅದರ ಒಂದು ಸಂಭ್ರಮಾಚರಣೆ ದಿನದಂದು ಯಾವುದೇ ಪೂರ್ವ ಆಲೋಚನೆ ಇಲ್ಲದೆ, ಭದ್ರತೆ ಇಲ್ಲದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಂದು ಸಂಭ್ರಮಾಚರಣೆ ಆಚರಣೆ ಮಾಡಲು ಕರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡಲೇಬೇಕು, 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 ಕೊಡಲೇಬೇಕು. ಸಿಎಂ ಸಿದ್ದರಾಮಯ್ಯನವರಿಗೆ, DCM Shivakumar ಅವರಿಗೆ, ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.